ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಯಶಸ್ವಿಗಾಗಿ ಪ್ರತಿಯೊಬ್ಬರೂ ಶ್ರಮಿಸೋಣ.
ಎಲ್ಲ ಕಡೆನೂ ಕೂಡ ದಯವಿಟ್ಟು ಜಿಲ್ಲಾಧಿಕಾರಿಗಳು ಮನ್ನಿಸಬೇಕು.
ಯಾವುದೇ ಸಣ್ಣ ಪುಟ್ಟ ಸಮಸ್ಯೆಗಳು ತಲೆದೋರಿದ್ರೂ ಅವುಗಳನ್ನು ಕಡೆಗಣಿಸಿ ಧನಾತ್ಮಕ ಚಿಂತನೆಯನ್ನ ಒಳಗೊಂಡು ಮುನ್ನಡೆಯೋಣ ಅಂತ ವಿಧಾನ ಪರಿಷತ್ ಶಾಸಕ ದಿನೇಶ್ ಗೂಳಿಗೌಡ ಅವರು ತಿಳಿಸಿದರು.
ಇದು ವಿರೋಧ ಅಲ್ಲ, ನನ್ನ ಮನವಿ. ಶ್ರೀರಂಗಪಟ್ಟಣದ
ಇಂದು ಖಾಸಗಿ ಹೋಟೆಲ್ನಲ್ಲಿ ಸಾಂಸ್ಕೃತಿಕ ಸಮಿತಿ ಸಭೆ ನಡೆಸಿ ಅವರು ಮಾತನಾಡಿದರು. ಜಿಲ್ಲೆಯ ಸ್ಥಳೀಯ ಕಲಾವಿದರು ಸಮ್ಮೇಳನದಲ್ಲಿ ಸಮರ್ಥ ಹಾಗೂ ಬಹಳ ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಿ ಹೊರ ಜಿಲ್ಲೆಗಳು ಹೊಗಳುವಂತೆ ಕಾರ್ಯಕ್ರಮ ಆಯೋಜಿಸಬೇಕು. ಅದಕ್ಕೆ ಕಲಾವಿದರಲ್ಲಿ ಸಹಕಾರ ಮನೋಭಾವ ಮುಖ್ಯವಾಗಿರುತ್ತೆ ಎಂದರು. ಸಮ್ಮೇಳನದ ಪ್ರಧಾನ ವೇದಿಕೆಯಲ್ಲಿ ಸ್ಥಳೀಯ ಕಲಾವಿದರು ಪರಿಣಾಮಕಾರಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರದರ್ಶಿಸಿ ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ತಿಳಿಸಿದರು. ಸಮಿತಿಗೆ ನೀಡಿರುವ ಅನುದಾನಕ್ಕೆ ಸಂಬಂಧಿಸಿದಂತೆ ಯಾವ್ಯಾವ ಸಮಿತಿಗೆ ಎಷ್ಟೆಷ್ಟು ಅನುದಾನ ನೀಡಬೇಕು ಅಂತ ಚರ್ಚಿಸಿ ಈಗಾಗಲೇ ಅನುದಾನವನ್ನು ನೀಡಲಾಗಿದೆ. ಎಲ್ಲ ಸಮಿತಿಗಳು ಇನ್ನೂ ಹೆಚ್ಚಿನ ಅನುದಾನಕ್ಕೆ ಬೇಡಿಕೆ ಇಟ್ಟಿದ್ದು, ಮುಂದಿನ ಸಭೆಯಲ್ಲಿ ಈ ಬಗ್ಗೆ ಚರ್ಚಿಸಿ ಮಂಡಿಸಲಾಗುವುದು ಎಂದರು.
ನಿರ್ಧಾರ ಆಗಿ ಅದ್ರ ಪ್ರಕಾರ ನಾವು ತಿಳಿಸಿದ್ದೀವಿ. ಇದಕ್ಕೆ 3 ದಿನಗಳ ಕಾಲ ಏನು ಕಾರ್ಯಕ್ರಮ ಇದೆ. ನನ್ನ ಒಂದು ಅಭಿಪ್ರಾಯ ಅಂತ ಹೇಳಿದರೆ, ಸ್ಥಳೀಯ ಕಲಾವಿದರಿಗೆ ಎಷ್ಟು ಪ್ರಾತಿನಿಧ್ಯ ಕೊಡಬೇಕು ಅಷ್ಟು ಕೊಡಲೇಬೇಕು. ಅದಕ್ಕೂ ನನ್ನದು ಕೂಡ ಒಮ್ಮತ ಇದೆ, ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ಅದ್ರ ಜೊತೆಗೂಡಿ ಇದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಿರೋದ್ರಿಂದ ಅದಕ್ಕೊಂದು ಮಾನದಂಡ ನಿಗದಿಪಡಿಸಿ ಮಂಡ್ಯ ಜಿಲ್ಲೆಯ ಸ್ಥಳೀಯ ಕಲಾವಿದರಿಗೆ ಎಷ್ಟು ಶೇಕಡ ಕೊಡಬೇಕು, ಹೊರ ಜಿಲ್ಲೆಯವರಿಗೆ ಎಷ್ಟು ಕೊಡಬೇಕು ಅನ್ನೋದನ್ನು ಈ ಸಮಿತಿನಲ್ಲಿ ತೀರ್ಮಾನ ಮಾಡಿ. ಅದಕ್ಕೆ ನಾವು ಸಮಿತಿ ಮಾಡಿದ್ದೀವಿ, ಅಧ್ಯಕ್ಷರಿದ್ದಾರೆ, ಕಾರ್ಯಾಧ್ಯಕ್ಷರಿದ್ದಾರೆ. ನೀವು ಮಾನದಂಡ ಮಾರ್ಗಸೂಚಿ ಮಾಡಿಕೊಂಡ್ರೆ ಅದು ನಿಮ್ಮದೇ ಒಂದು ರೂಲ್ಸ್ ಆಗುತ್ತೆ. ಎಲ್ಲದಕ್ಕೂ ಜಿಲ್ಲಾಧಿಕಾರಿಗಳೇ ಬಂದು ತೀರ್ಮಾನ ಕೊಡ್ಲಿಕ್ಕೆ ಆಗೋದಿಲ್ಲ. ದಯವಿಟ್ಟು ನಿಮ್ಮ ಸಭೆಯಲ್ಲಿ ಎಷ್ಟು ಪರ್ಸೆಂಟ್ ಕೊಡಬೇಕು, ಈಗ 100%ಅಲ್ಲಿ 60-40 ರೇಷಿಯೋ ಇಟ್ಕೊಂಡ್ರೆ 40%ನ್ನು ಸ್ಥಳೀಯ ಕಲಾವಿದರಿಗೆ ಕೊಡೋದು, ಇನ್ನು 60%ನ್ನು ಹೊರ ಜಿಲ್ಲೆಯವರಿಗೆ ಕೊಡೋದು. 40%ನ್ನು ಕೊಟ್ಟರೆ ಆ 40%ನ್ನು ತಾಲೂಕುವಾರು ಎಷ್ಟು ಪರ್ಸೆಂಟ್ ಹಂಚಿಕೆ ಮಾಡಬೇಕು. ಆಮೇಲೆ ಸ್ಥಳೀಯ ಕಲಾವಿದರನ್ನು ಕೊಡಲಿಕ್ಕೆ ಮಾನದಂಡ, ಈಗ ಸುಮಾರು ಅರ್ಜಿಗಳು ಬಂದಿರುತ್ತೆ, ಅದಕ್ಕೊಂದು ಮಾನದಂಡ ಫಿಕ್ಸ್ ಮಾಡಿ ದಯವಿಟ್ಟು. ಒಂದು ಏಜ್ ಕ್ರೈಟೀರಿಯಾ ಆಗಿರ್ಬೋದು, ಅವ್ರ ಹಿಂದೆ ಎಷ್ಟು ಪ್ರಶಸ್ತಿಗಳು ತಗೊಂಡಿದ್ದಾರೆ, ಎಷ್ಟು ಕಾರ್ಯಕ್ರಮ ಮಾಡಿದ್ದಾರೆ, ಆ ಕ್ರೈಟೀರಿಯಾ ಆಗಿರ್ಬೋದು, ಅವೆಲ್ಲ ತಾವು ಫಿಕ್ಸ್ ಮಾಡಿ ನಿಮ್ಮದೇ ಮಾನದಂಡದ ಒಳಗಡೆ ಕುತ್ಕೊಂಡು ಬಂದಿರೋ ಅರ್ಜಿಗಳನ್ನ ಸ್ಕ್ರೂಟ್ನಿ ಮಾಡಿ ತಾವೇನೇ ನಿರ್ಧಾರ ಮಾಡಬೇಕಾಗಿರೋದು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷ ಹಾಗೂ ಕರ್ನಾಟಕ ಸಂಘದ ಅಧ್ಯಕ್ಷ ಜಯಪ್ರಕಾಶ್ ಗೌಡ ಅವರು ಮಾತನಾಡಿ, ಸಾಂಸ್ಕೃತಿಕ ಸಮಿತಿಗೆ ಒಟ್ಟು 75 ಲಕ್ಷ ಅನುದಾನವನ್ನು ನೀಡಲಾಗಿದ್ದು, ಇನ್ನೂ ಹೆಚ್ಚಿನ ಅನುದಾನವನ್ನು ಮೀಸಲಿಡಿ ಅಂತ ಜಿಲ್ಲಾಧಿಕಾರಿಗಳಲ್ಲಿ ಅವರು ಮನವಿ ಮಾಡಿಕೊಂಡರು.
ಒಂದು ವರ್ಷಕ್ಕೋ 10 ವರ್ಷಕ್ಕೋ ಒಂದ್ಸಾರಿ ಸಿಗ್ತಕ್ಕಂಥದ್ದಕ್ಕೆ ಇವತ್ತು 10,000 ರೂಪಾಯಿಗೆ ಏನು ಬರ್ತದೆ? ನಾನು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಮನವಿ ಮಾಡ್ಕೊಳ್ತೇನೆ ನಮ್ಮ ಕಲಾವಿದರ ಪರವಾಗಿ. ಇವರೆಲ್ಲ ಬಡ ಕಲಾವಿದರು, ಇವರು ಇವರು ಬೆಂಗಳೂರಿನಂಥ ಇವೆಂಟ್ ಮ್ಯಾನೇಜ್ಮೆಂಟ್ ಕಲಾವಿದರಲ್ಲ ಇವರು. ಇವ್ರಿಗೆ ಅಲ್ಲಿಂದ ಬರ್ತಕ್ಕಂಥ ಬಸ್ ಚಾರ್ಜನ್ನೋ ಲಾರಿನೋ ಟ್ಯಾಕ್ಟ್ರಿನೋ ತೊಗೊಂಡು ಬರಬೇಕಾದ್ರಕ್ಕೆ ಇಡೀ ಅವರ ಪ್ರಯಾಣ ವೆಚ್ಚ ಹೊರಟೋಗುತ್ತೆ. ಸಾಹೇಬ್ರೆ, 10,000 ರೂಪಾಯಿಗೆ ಏನಾಗುತ್ತೆ ಇವತ್ತು? ದಯವಿಟ್ಟು ಈ ವೆಚ್ಚವನ್ನು ಜಾಸ್ತಿ ಮಾಡಿ ಇಲ್ಲಿ ಕೊಡ್ತಕ್ಕಂಥವ್ರಿಗೆ. ಆಮೇಲೆ ನಾನು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮತ್ತು ದಿನೇಶ್ ಗೂಳಿಗೌಡರನ್ನ ಮನವಿ ಮಾಡಿಕೊಳ್ತೇನೆ. ಹೊರಗಿನಿಂದ ಬರ್ತಕ್ಕಂಥ ತಂಡಗಳು ಯಾವ್ಯಾವ ಪ್ರಭಾವಗಳನ್ನು ಬಳಸ್ಕೊಂಡು ಬರ್ತವೆ, ಅದಕ್ಕೆ ಅವರೇ ಜವಾಬ್ದಾರರು, ಅವರು ವ್ಯವಸ್ಥೆ ಮಾಡಿಕೊಳ್ಳಿ ಅಂತ ನಾನು ನಿಮ್ಮ ಕೈ ಮುಗಿದು ಕೇಳ್ತೀನಿ.
ಸಭೆಯಲ್ಲಿ ಮೈಸೂರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕ ವಿಎನ್ ಮಲ್ಲಿಕಾರ್ಜುನ ಸ್ವಾಮಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಚಾಲಕಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಬಿವಿ ನಂದೀಶ್, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಶಿವರಾಮೇಗೌಡ, ಕಸಾಪ ಗೌರವ ಕಾರ್ಯದರ್ಶಿ ಹರ್ಷ ಪಣ್ಣೆದೊಡ್ಡಿ, ಅಪ್ಪಾಜಪ್ಪ, ಹುಸ್ಕೂರು ಕೃಷ್ಣೇಗೌಡ, ಕಸಾಪ ಮಾಧ್ಯಮ ಸಂಯೋಜಕ ಎಲ್ ಕೃಷ್ಣ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಶಾಸಕರ ಖರೀದಿಗೆ 50 ಕೋಟಿ ಅಲ್ಲ, 100 ಕೋಟಿ ಆಫರ್. ಶಾಸಕರ ಭೇಟಿಯ ಆಡಿಯೋ ವಿಡಿಯೋ ರೆಕಾರ್ಡ್ ಇದೆ. ಸಮಯ ನೋಡಿ ಬಿಜೆಪಿಯ ವಿಡಿಯೋ ಆಡಿಯೋ ಬಿಡ್ತೀವಿ ಅಂತ ಮಂಡ್ಯದಲ್ಲಿ ಶಾಸಕ ಗಣಿಗ ರವಿಕುಮಾರ್ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ ಎಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಮ್ಮ ಮುಖ್ಯಮಂತ್ರಿಗಳು ಹೇಳಿರೋದ್ರಲ್ಲಿ ಸತ್ಯ ಇದೆ. ನಮ್ಮ ಎಂಎಲ್ಎಗಳನ್ನ ವಿರೋಧ ಪಕ್ಷದವರು ಎಲ್ಲಿ ಭೇಟಿ ಮಾಡಿದ್ರು, ಎಲ್ಲಿ ಸ್ಪೀಕರ್ ಹಾಕಿದ್ರು, ಯಾವ ಗೆಸ್ಟ್ ಹೌಸ್ಗೆ ಬಂದಿದ್ರು, ಯಾವ ಏರ್ಪೋರ್ಟ್ನಲ್ಲಿ ಸಿಕ್ಕಿದ್ರು, ಯಾವ ಹೋಟೆಲ್ನಲ್ಲಿ ಬಂದು ಭೇಟಿ ಮಾಡಿದ್ರು ಅನ್ನೋದರ ವಿಡಿಯೋ ಆಡಿಯೋ ರೆಕಾರ್ಡ್ ಇದೆ. ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ವಿಡಿಯೋ ತೋರಿಸಿದ್ದೇವೆ. 50 ಕೋಟಿಗೆ 50 ಶಾಸಕರು ಖರೀದಿ ಮಾಡೋದಕ್ಕೆ ಬಂದಿದ್ರು. ನಮ್ಮ ಶಾಸಕರು ಯಾರು ಕೂಡ ಬಿದ್ದಿಲ್ಲ. ಸತ್ಯ. ಸಮಯಗಳಿಗೆ ನೋಡಿ ಬಿಜೆಪಿಯ ವಿಡಿಯೋ ಆಡಿಯೋವನ್ನ ಬಿಡ್ತೀವಿ, ಜೊತೆಗೆ ಸೂಕ್ತ ಕ್ರಮ ಕೈಗೊಳ್ತೇವೆ. ಮುಡಾ ತನಿಖೆಗೆ ಸಿಎಂ ಸಹಕರಿಸಿದ್ದಾರೆ, ಏನೂ ಡೈವರ್ಟ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಕಳ್ಳನ ಮನಸ್ಸು ಉಳ್ಳುಳಿಗೆ ಅಂತ ವಿರೋಧ ಪಕ್ಷದವರಿಗೆ ಭಯ. ವಿರೋಧ ಪಕ್ಷದಲ್ಲಿದ್ದಾಗ ಯೋಗೇಶ್ವರ್ ಕೂಡ ಮಾತನಾಡಿದ್ರು. ಚುನಾವಣಾ ಸಂದರ್ಭದಲ್ಲಿ ನನ್ನ ಹೆಸರು ಹೇಳಿದ್ಯಾ ಅಂದ್ರು. ಅವ್ರು ಯಾರನ್ನು ಭೇಟಿ ಮಾಡಿದ್ರು? ಬಿಜೆಪಿಯವರು 50 ಕೋಟಿ ಅಲ್ಲ 100 ಕೋಟಿ ಆಫರ್ ಕೊಟ್ಟಿದ್ದಾರೆ. ಬಿಜೆಪಿಯವರಿಗೆ ದುಡ್ಡಿನ ಬೆಲೆ ಇಲ್ಲ. ಮೋದಿ, ಅಮಿತ್ ಶಾ, ಯಡಿಯೂರಪ್ಪ ಅವರಿಗೆ ದುಡ್ಡಿನ ಬೆಲೆ ಇಲ್ಲ. ಅಶೋಕ್, ರಮೇಶ್ ಜಾರಕಿಹೊಳಿ, ಯತ್ನಾಳ್ಗೂ ದುಡ್ಡಿನ ಬೆಲೆ ಗೊತ್ತಿಲ್ಲ. ಅಧಿಕಾರದಲ್ಲಿರ್ಬೇಕವರು, ಮಾಡಿದ ಹಗರಣ ಮುಚ್ಚಬೇಕು ಅಷ್ಟೇ. ಬಿಜೆಪಿ ಕೋವಿಡ್ ಹಗರಣ ತೆಗೆದಿದ್ದೇವೆ, ಜೈಲಿಗೆ ಹೋಗ್ತೀವಿ ಅನ್ನೋ ಭಯ. ಅದಕ್ಕೆ ಶಾಸಕರ ಖರೀದಿಗೆ ಬಿಜೆಪಿ ಮುಂದಾಗಿದೆ. ಕೋವಿಡ್ ಹಗರಣ ಆಚೆ ಬರುತ್ತೆ ಅನ್ನೋ ಭಯಕ್ಕೆ ಸರ್ಕಾರ ಬೀಳಿಸಲು ಷಡ್ಯಂತ್ರ ಎಣಿತಾ ಇದ್ದಾರೆ. ಸಿಎಂ ಮುಡಾ ಹಗರಣ ತೆಗೆದಿದ್ದಾರೆ, ಅದರಲ್ಲಿ ಏನ್ ಪಾತ್ರ ಇಲ್ಲ ಅಂತ ಹೇಳಿದ್ರು.
ಮುಖ್ಯಮಂತ್ರಿ ಹೇಳಿರೋದ್ರಲ್ಲಿ ಮತ್ತು ಮಂತ್ರಿಗಳು ಹೇಳಿರೋದ್ರಲ್ಲಿ ಸತ್ಯ ಇದೆ. ನಾವೆಲ್ಲ ಯಾರು MLAಗಳನ್ನು ವಿರೋಧ ಪಕ್ಷದವರು ಭೇಟಿ ಮಾಡಿದರು, ಎಲ್ಲಿ ಭೇಟಿ ಮಾಡಿದರು, ಎಲ್ಲಿ ಸ್ಪೀಕರ್ ಹಾಕಿದರು, ಯಾವ ಗೆಸ್ಟ್ ಹೌಸಿಗೆ ಬಂದಿದ್ದರು, ಯಾವ ಏರ್ಪೋರ್ಟಲ್ಲಿ ಸಿಕ್ಕಿದ್ರು, ಯಾವ ಹೋಟ್ಲಲ್ಲಿ ಬಂದು ಭೇಟಿ ಮಾಡಿದರು ಅನ್ನೋದೆಲ್ಲ ವಿಡಿಯೋ ಆಡಿಯೋ ರೆಕಾರ್ಡ್ ಇದೆ. ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ, ತೋರಿಸಿದ್ದೀವಿ. ಆದ್ದರಿಂದ ಆ ಬೇಸ್ ಮೇಲೆ ಮುಖ್ಯಮಂತ್ರಿಗಳು 50 ಕೋಟಿಗೆ 50 ಶಾಸಕರನ್ನು ಖರೀದಿ ಮಾಡಕ್ಕೆ ಬಂದಿದ್ರು, ಆದರೆ ನಮ್ಮ ಯಾರ ಶಾಸಕರು ಕೂಡ ಅದಕ್ಕೆ ಬಿದ್ದಿಲ್ಲ ಅನ್ನೋದನ್ನು ಹೇಳಿದರೆ ಅದು ಸತ್ಯ. ಗಳಿಗೆ ಈಗ ಕೋರ್ಟಲ್ಲಿ ಒಂದು ಕೇಸ್ ನಡೆದ್ರೆ 12 ವರ್ಷ, 10 ವರ್ಷ, 8 ವರ್ಷ ನಡೀತದೆ. ಅದಕ್ಕೆ ಸಮಯ ಗಳಿಗೆ ಬಂದಂಥ ಸಂದರ್ಭದಲ್ಲಿ ನಾವು ಕೂಡ ಸಮಯ ಗಳಿಗೆ ಎಲ್ಲ ನೋಡ್ತಾ ಇದ್ದೀವಿ. ಆ ಯಾವಾಗ ಬಿಡಬೇಕೋ ಬಿಡ್ತೀವಿ, ಸೂಕ್ತವಾದ ಕಾನೂನು ಕ್ರಮಗಳನ್ನ ಕೈಗೊಳ್ತೀವಿ. ಏನು ಡೈವರ್ಟ್ ಮಾಡಿ ಏನು ಮಾಡ್ತೀರ್ರಿ? ತನಿಖೆ ಕರೆದಾಗಿದೆ, ತನಿಖೆಗೆ ಸಹಕರಿಸಾಗಿದೆ, ತನಿಖೆಗೆ ಎದುರಿಸಾಗಿದೆ, ಏನು ಡೈವರ್ಟ್ ಮಾಡ್ತೀರಾ? ಅದು ಸುಮ್ಮನೆ ಅವರೆಲ್ಲ 50 ಕೋಟಿದಲ್ಲಿ ಅವ್ರಿಗೆ ಗೊತ್ತಲ್ವ ಯಾರು ಕಳ್ಳನ ಮನಸ್ಸು ಉಳ್ಳುಳ್ಳಿಗೆ ಅನ್ನಂಗೆ ಯಾರು ಬಂದು ಯಾರನ್ನ ಮಾತಾಡಿದ್ರು, ಎಲ್ಲಿ ಮಾತಾಡಿದರು, ಏನು ಮಾತಾಡಿದರು ಅನ್ನೋದು ಗೊತ್ತಿದೆಯಲ್ಲ. ಈಗ ಯೋಗೇಶ್ವರು ಕೂಡ ಮಾತಾಡಿದರು, ನಮ್ಮ ಅವಾಗ ಅವ್ರು ವಿರೋಧ ಪಕ್ಷದಲ್ಲಿದ್ರಲ್ಲ, ಮಾತಾಡಿದ್ರು. ಮೊನ್ನೆ ಚುನಾವಣೆ ಪ್ರಚಾರಕ್ಕೆ ಹೋದಾಗ ಏನು ಗುರು ನನ್ನ ಹೆಸರನ್ನೇ ಹೇಳ್ಬಿಟ್ಟಿದ್ದೆ, ನೀವು ಮಾತಾಡಿದ್ರಲ್ಲ ಅದಕ್ಕೆ ಹೇಳಿದ್ದೆ ಅಂತ ಹೇಳಿದೆ. ಹಾಗೆ ಕಳ್ಳನ ಮನಸ್ಸು ಉಳ್ಳೊಳ್ಳಿಗೆ ಅನ್ನೋರು ಅಲ್ಲಿ ವಿರೋಧ ಪಕ್ಷದಲ್ಲಿ ಇದಾರಲ್ಲ, ಅದು ಭಯ, ನಮ್ದು ವಿಡಿಯೋ ಗಿಡಿಯೋ ಬಂದ್ಬಿಟ್ಟದು ಅಂತ ಎಲ್ಲಾರು ಅವ್ರಿಗೆ ಗೊತ್ತಲ್ಲ. ಈಗ ನೀನು ಯಾರನ್ನ ಈಗ ನನ್ನನ್ನು ಮಾತಾಡ್ಸಿರೋದು ರವಿಕುಮಾರ್ ಮಾತಾಡ್ಸಿದ್ದೀನಿ ಅಂತ ನಿಮ್ಗೆ ಗೊತ್ತಿರ್ತದಲ್ಲ, ಅವ್ರು ಯಾರ್ಯಾರನ್ನ ಮಾತಾಡ್ಸವ್ರೆ, ಏನೇನು ಹೇಳೋರೆ. 50ರಿಂದ 100 ಕೋಟಿನೂ ಕೊಡ್ತೀನಿ ಅಂತ ಹೇಳಿದ್ರು. ನೀನು 50 ಅಲ್ಲ 100 ಕೊಡ್ತೀವಿ ಅಂತ ಹೇಳಿದ್ರು. ಅವ್ರಿಗೆ ದುಡ್ಡಿಗೆ ಬೆಲೆ ಇಲ್ಲ, ಬೆಲೆ ಇಲ್ಲ. ದುಡ್ಡು ಅಂದರೆ ಮೋದಿ ಸರ್ಕಾರದವ್ರಿಗೆ, ಅಮಿತ್ ಶಾ ಅವ್ರಿಗೆ ಬೆಲೆ ಇಲ್ಲ, ಯಡಿಯೂರಪ್ಪನವ್ರಿಗೆ ಬೆಲೆ ಇಲ್ಲ, ಅಶೋಕ್ ಅವ್ರಿಗೆ ಬೆಲೆ ಇಲ್ಲ, ರಮೇಶ್ ಜಾರಕಿಹೊಳಿಗೆ ಬೆಲೆ ಇಲ್ಲ, ಯತ್ನಾಳ್ ಅವ್ರಿಗೆ ಬೆಲೆ ಇಲ್ಲ. ದುಡ್ಡಂದರೆ ಬೆಲೆನೇ ಗೊತ್ತಿಲ್ಲ, ಎಷ್ಟು ಬೇಕಾದ್ರೂ ಕೊಡಬೇಕು ಅವ್ರಿಗೇನು ಅಂದರೆ ಸರ್ಕಾರದಲ್ಲಿ ಇರಬೇಕು, ಅವ್ರು ಮಾಡಿರೋ ಹಗರಣಗಳು ಮುಚ್ಚಬೇಕಲ್ಲ. ಇವಾಗ ನೋಡು, ಕೋವಿಡ್ ಹಗರಣ ತೆಗೆದ್ವಿ, ಏನು ಬಡವ್ರಿಗೆ ಕೊಡೋ ಇಂಜೆಕ್ಷನಲ್ಲೂ ದುಡ್ಡು ಹೊಡೆದವ್ರು ಅವರು, BJPಯವರು. ಭಯ, ಜೈಲಿಗೆ ಹೋಗ್ಬಿಡ್ತೀವಿ, ಜೈಲಲ್ಲಿ ಇರ್ತೀವಿ ಅಂತ. ಅದಕ್ಕೆ ಸರ್ಕಾರ ಬರಬೇಕು ಅನ್ನೋ ಏಕೈಕ ಕಾರಣಕ್ಕೆ ಬಾಯಿ ಮುಚ್ಚಿಸ್ಬೇಕು ನಮ್ಮನ್ನು ಅಂತ ಅವರು ಸರ್ಕಾರ ಬೀಳ್ಸಕ್ಕೆ ಹೊರಟಿದ್ದಾರೆ.
ಇನ್ನು ಡಾಕ್ಟರ್ ಮಂಜುನಾಥ್ ಬಂಧನದ ವಿಚಾರಕ್ಕೆ ಮಾತನಾಡಿ, ಯಾರೇ ತಪ್ಪು ಮಾಡಿದ್ರೂ ತಪ್ಪು, ಅವರು ಹಗರಣ ಮಾಡಿದ್ರೂ ತಪ್ಪು, ಹೃದಯವಂತ ಹೃದಯ ಇಲ್ಲ, ಹೃದಯ ಬಂತು ಅದೆಲ್ಲ ಚುನಾವಣೆಗೆ ಮಾತ್ರ, ಅವರು MP, ನಾನು ಶಾಸಕ ಅಷ್ಟೇ. ಅವರ ಅಧಿಕಾರ ಕೇಂದ್ರದಲ್ಲಿ ರಾಜಕಾರಣಕ್ಕೆ ಬರೋದು, ನಮ್ಮನ್ನ ಬೈಯೋದು, ನಾನು ಹೃದಯವಂತ ಅನ್ನೋದು ಭೀಷ್ಮ ರಾಜಕೀಯ ಧೋರಣೆ. ಏನು ಕಾಂಗ್ರೆಸ್ನವರನ್ನ ಏನು ರಾಜಾದಿ ರಾಜ ಅಂತ ಹೊಗಳ್ತಾರ ಅವರು, ಬರೋದು ನಮ್ಮನ್ನ ಬೈಯೋದು, ನಾವು ಬೈದ್ರೆ ಅಯ್ಯಯ್ಯೋ ಕರ್ಣನ ಬೈದ್ರು ಅಂತಾರೆ. ನೀನು ಬಾಯಿ ಮುಚ್ಕೊಂಡಿರಯ್ಯ, ನಮ್ಮನ್ನ ಯಾಕೆ ಬೈತ್ಯಾ? ಕಥೆ ಕವನ ಕೇಳುವ ಕಾಲ ಹೋಯ್ತು, ದಡ್ಡರ ಕಾಲದಲ್ಲಿ ರಾಜಕೀಯ ಮಾಡ್ತಾ ಇಲ್ಲ, ಜನ ಬುದ್ಧಿವಂತರಿದ್ದಾರೆ ಎಂದರು.
ಅದು ನನಗೆ ಗೊತ್ತಿಲ್ಲ. ಅವರು ತಪ್ಪು ಮಾಡಿದರೆ ಬಂಧನ, ಯಾರೇ ತಪ್ಪು ಮಾಡಿದ್ರೆ ಈ ದೇಶದ ಕಾನೂನು ಎಲ್ರಿಗೂ ಒಂದೇ ಅಲ್ವಾ? ಅವರು ಖರೀದಿಯಲ್ಲಿ ಹಗರಣ ಮಾಡಿದರೆ ಅವರು ಹೃದಯವಂತ, ಹೃದಯ ಇಲ್ಲ, ಹೃದಯ ಬಂತು, ಅದೆಲ್ಲ ಚುನಾವಣೆಗೆ ಮಾತ್ರ. ಈಗ ಅವರು MP, ನಾನು ಶಾಸಕ. ಅವರು ವಿರೋಧ ಆಡಳಿತ ಪಕ್ಷ ಕೇಂದ್ರದಲ್ಲಿ, ಇಲ್ಲಿ ವಿರೋಧ ಪಕ್ಷದ ಇವರು. ಒಳ್ಳೆ ಕಾಮಿಡಿ ಆಯ್ತು ರೀ. ರಾಜಕಾರಣಕ್ಕೆ ಬರೋದು, ನಮ್ಮನ್ನು ಬೈಯೋದು, ನಾನು ಹೃದಯವಂತ ಅನ್ನೋದು, ದಿನಾ ಬೆಳಗ್ಗೆ ರಾಜಕೀಯ ಮಾಡೋದು. ಕೇಳಿದ್ರೆ ಅಯ್ಯೋ ಭೀಷ್ಮ, ಅಯ್ಯೋ ರಾಜಕೀಯ ಧೋರಣಿ, ಅವರು ಮಾತಾಡ್ಬಿಡು. ಬಂದೇನು ಕಳಕಾಯಿ ತಿಂತಾರ, ಏನು ಕಾಂಗ್ರೆಸ್ ಅವ್ರನ್ನ ಹೊಗಳ್ತಾರ, ರಾಜಾದಿ ರಾಜ ವೀರಾದಿ ವೀರ ಅಂತ. ಅವ್ರು ಬರೋದು ನಮ್ಮನ್ನು ಬೈಯೋದು, ನಾವು ಬೈದ್ಬಿಟ್ರು ಅಯ್ಯಯ್ಯೋ ಕರ್ಣನ ಬೈದ್ಬಿಟ್ರು, ಹೃದಯನ ಬೈದ್ಬಿಟ್ರು. ನೀನು ಬಾಯಿ ಮುಚ್ಕೊಂಡಿರಯ್ಯ, ನಮ್ಮನ್ನ ಯಾಕೆ ಬೈತೀಯ?
ಹೌದಲ್ವಾ? ಬಿಡಬೇಕು ಇದೆಲ್ಲ ಕತೆ ಕವನ ಕೇಳೋ ಕಾಲ ಹೋಯ್ತು. ದಡ್ರ ಕಾಲದಲ್ಲಿ ರಾಜಕೀಯ ಮಾಡಿಬಿಟ್ಟಿದಾರಲ್ಲ ಹಂಗೆ. ಇವಾಗೆಲ್ಲ ಜನ ಬುದ್ಧಿವಂತರಿದ್ದಾರೆ, ಎಲ್ಲ ಏನೇನು ನಡೀತದೆ ಈ ರಾಜ್ಯದಲ್ಲಿ, ಏನಾಗ್ತಾಯಿದೆ ಎಲ್ಲ ಗೊತ್ತಿದೆ ಜನಕ್ಕೆ.
ಜಿಲ್ಲೆಯ ಪರಿಶಿಷ್ಟ ಜಾತಿ ವರ್ಗದ ಜನರಿಗೆ ಇರುವ ಸಮಸ್ಯೆಗಳು ಮತ್ತು ಪರಿಹಾರಗಳ ಸಂಬಂಧ ಮೊದಲ ಜಿಲ್ಲಾ ಮಟ್ಟದ ಮೂಲ ಭಾರತೀಯರ ಪ್ರಥಮ ದುಂಡು ಮೇಜಿನ ಸಭೆಯ ಪೂರ್ವಭಾವಿ ಸಭೆಯನ್ನ ನವೆಂಬರ್ 19ರ ಬೆಳಗ್ಗೆ 11 ಗಂಟೆಗೆ ನಗರದ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಲಾಗಿದೆ ಅಂತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾರಿಯರ್ಸ್ ಅಧ್ಯಕ್ಷ ಗಂಗರಾಜ್ ಹನಕೆರೆ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ತಾಲೂಕಿನ ಹನಕೆರೆ ಗ್ರಾಮದಲ್ಲಿ ಕಾಲಭೈರೇಶ್ವರ ದೇವಸ್ಥಾನಕ್ಕೆ ಪರಿಶಿಷ್ಟರ ಪ್ರವೇಶ ಕಾರ್ಯಕ್ರಮದ ಸಂಬಂಧ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಸಿ ಪರಿಸ್ಥಿತಿ ತಿಳಿಗೊಳಿಸಲಾಗಿದೆ ಎಂದರು. ಕೆಲವು ಕಿಡಿಗೇಡಿಗಳ ಕುಕೃತ್ಯದಿಂದ ಈ ಘಟನೆ ನಡೆದಿದ್ದು, ಸವರ್ಣೀಯರೊಂದಿಗೆ ಯಾವುದೇ ಘರ್ಷಣೆ ನಡೆದಿಲ್ಲ. ಈ ನಿಟ್ಟಿನಲ್ಲಿ ಬುದ್ಧ ಸಂದೇಶ ಸಾರುವ ಹಿನ್ನೆಲೆ ಭಾರತೀಯರ ನಡೆ ಬುದ್ಧನ ಕಡೆ ಎಂಬ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಸದರಿ ಪೂರ್ವಭಾವಿ ಸಭೆಯಲ್ಲಿ ನಿರ್ಣಯ ಮಾಡಿ ಮಂಡ್ಯ ನಗರ ಅಂಬೇಡ್ಕರ್ ಪುತ್ಥಳಿಯಿಂದ ಹನಕೆರೆವರೆಗೆ ಪಾದಯಾತ್ರೆ ನಡೆಸಲಾಗುತ್ತೆ ಅಂತ ಹೇಳಿದರು.
ಭಾರತ ಸಂವಿಧಾನ ಏನು ಹೇಳಿದೆಯೋ ಅದರಂತೆ ನಾವೆಲ್ಲವೂ "We the people of India" ಅನ್ನೋ ಕಾನ್ಸೆಪ್ಟ್ ಅಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಿಯಾಂಬಲಲ್ಲೇ ಹೇಳಿದ್ದಾರೆ. ಸಂವಿಧಾನದ ಪ್ರಿಯಾಂಬಲಲ್ಲೇ ಎಲ್ಲವನ್ನು ಸಮಗ್ರವಾಗಿ ಚಿತ್ರಿಸಿದ್ದಾರೆ. ಅದರಂತೆ ನಾವೆಲ್ಲ ಸಮ ಬಾಳನ್ನ ಸಮಾನವಾಗಿ ಹಂಚಿಕೆಯಾಗಿ ಪಡ್ಕೊಂಡು ಎಲ್ಲರಿಗೂ ಸಮಾನ ಅವಕಾಶಗಳಿರಬೇಕು ಅಂತಲೇ ಸಂವಿಧಾನದ ಅನುಚ್ಛೇದ 14, 15 ಮತ್ತೆ 16 ಮತ್ತೆ 17 ಹಾಗೂ 19ರ ಅಡಿಯಲ್ಲಿ ಹಾಗೂ 21 ಇದರ ಅಡಿಯಲ್ಲಿ ಎಲ್ಲರಿಗೂ ಸಮಾನ ಅವಕಾಶಗಳು, ಯಾವುದೇ ಭಯ ಇರಬಾರ್ದು, ಯಾವುದೇ ಲಿಂಗ ತಾರತಮ್ಯ ಇರಬಾರ್ದು, ಮತ್ತೆ ಕಾನೂನು ಅಡಿಯಲ್ಲಿ ನಾವೆಲ್ಲರೂ ಸಮಾನರು. ಹಾಗೆಯೇ ಯಾವುದೇ ಲಿಂಗ ಭೇದವಿಲ್ಲದೆ, ತಾರತಮ್ಯವಿಲ್ಲದೆ ಸಮಬಾಳನ್ನ ಇಡೀ ದೇಶದ ಜನತೆಗೆ ಸಂವಿಧಾನದ ಮೂಲಕ ಅವಕಾಶವನ್ನ ಡಾಕ್ಟರ್ BR Ambedkar ಅವರು ಮಾಡಿಕೊಟ್ಟಿದ್ದಾರೆ. ಅದರಂತೆ ಇತ್ತೀಚೆಗೆ ನಡೆದಂತ ನಮ್ಮ ಅನಕೆರೆ ಗ್ರಾಮದಲ್ಲಿ ನಡೆದಂತಹ ಅಹಿತಕರ ಘಟನೆಯನ್ನ ಈಗಾಗಲೇ ಎಲ್ಲ ಪತ್ರಿಕೆಯವರು ಮತ್ತೆ ಟಿವಿ ಮಾಧ್ಯಮದಲ್ಲಿ ಇಡೀ ದೇಶದ ಜನ ನೋಡಿದೆ. ಒಂದು ನೋವಿನ ಸಂಗತಿ ಏನಪ್ಪಾ ಅಂತಂತಂದ್ರೆ, ಒಂದು ನಮ್ಮ ಊರಿಗೆ ಸ್ವಾಭಿಮಾನದ ಧಕ್ಕೆ ಆಯಿತು ಅಂತ ನಾವು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂತಂದ್ರೆ ನಾ ಈವರೆಗೆ ಈ ಘಟನೆ ಯಾವತ್ತೂ ನಡೆದಿರಲಿಲ್ಲ. ಯಾರೋ ಒಂದಷ್ಟು ಜನ ಕಿಡಿಗೇಡಿಗಳು ಮಾಡಿದಂಥ ಕೃತ್ಯಕ್ಕಾಗಿ ಇಡೀ ಊರಿನ ಪ್ರಮುಖರು, ಮುಖಂಡರುಗಳು ತಲೆ ತಗ್ಗಿಸುವಂಥದ್ದು ಆಗಿದೆ. ಈಗ ಇಲ್ಲೇ ಪ್ರತ್ಯಕ್ಷವಾಗಿ ನಮ್ಮ ಶಶಿಕುಮಾರ್ ಅವರು ಇಲ್ಲೇ ಇದ್ದಾರೆ. ಎಲ್ಲರೂ ಒಟ್ಟಾರೆ ಕೂತು ಪ್ರಯತ್ನಗಳನ್ನ ಮಾಡಿ, ದೇವಸ್ಥಾನ ಸಮಿತಿ ಸದಸ್ಯರುಗಳು ಕೂಡ ಪ್ರಯತ್ನ ಮಾಡಿ ಈ ರೀತಿ ಆಗಬಾರ್ದು, ಕಾನೂನಿನ ಅಡಿಯಲ್ಲಿ ಎಲ್ಲರೂ ಸಮಾನರು ಅಂತ ಎಲ್ಲಾ ರೀತಿಯ ಸರ್ಕಸ್ಸು ಮಾಡಿ ಆಗಿದೆ. ಆದ್ರೂ ಕೂಡ ಯಾರು ಬೇಕು ಅಂತಂದ್ರೆ ಮಾಡಿದ್ರು ಅಥವಾ ಕಾನೂನು ಅರಿವಿಲ್ಲದೇ ಮಾಡಿದ್ರು ಅದಕ್ಕೆ ನಮ್ಗೆ ಗೊತ್ತಿಲ್ಲ. ಈ ಜಾತಿವಾದಿಗಳು ಜಾತಿಯನ್ನ ತಲೆಯಲ್ಲಿ ಇಟ್ಕೊಂಡಿರ್ತಕ್ಕಂಥವ್ರು ಮಾಡಿದಂಥ ಕೃತ್ಯ ಇದು. ಹಾಗಾಗಿ ಈವರೆಗೆ ಯಾವುದೇ ನಮ್ಮ ಮತ್ತೆ ಸವರ್ಣೀಯರ ನಡುವೆ ಘರ್ಷಣೆ ಆಗಿಲ್ಲ. ಆಗದೇ ಇದ್ರೂ ಕೂಡ ಒಳ ಮನಸ್ಸುಗಳು, ಜಾತಿ ಮನಸ್ಸುಗಳು ಒಂದು ಬೆಂಕಿ ಕೆಂಡವನ್ನ ಮಣ್ಣಲ್ಲಿ ತುಂಬಿಕೊಂಡಂತೆ ಈಗ ಪರಿಸ್ಥಿತಿ ಅಲ್ಲಿದೆ.
ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ಉಪಾಧ್ಯಕ್ಷ ವೆಂಕಟಗಿರಿಯಯ್ಯ ಮಾತನಾಡಿ, ಹನಕೆರೆಯಲ್ಲಿ ನಡೆದ ಘಟನೆ ಬೆರಳೆಣಿಕೆಯಷ್ಟು ಮಂದಿ ಮಾಡಿದ ಕುಚೇಷ್ಟೆ ಆಗಿದ್ದು, ಅನಾಗರಿಕತೆಯಿಂದ ಪ್ರಬುದ್ಧತೆಯೆಡೆಗೆ ನಡೆಯುವ ಹಿನ್ನೆಲೆ ಕಾಲುನಡಿಗೆ ಜಾಥಾ ಹಮ್ಮಿಕೊಳ್ಳಲು ನಿರ್ಣಯಿಸಲು ಸಭೆ ಆಯೋಜಿಸಿದ್ದು, ಸದರಿ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಪ್ರಗತಿಪರ ಚಿಂತಕರು ಆಗಮಿಸುವಂತೆ ಮನವಿ ಮಾಡಿದರು.
ಈ ಸಮಾಜದಲ್ಲಿ ನಾವು ಹುಟ್ಟಿದೀವಿ, ನಾವು ವೈಚಾರಿಕವಾಗಿ ವೈಜ್ಞಾನಿಕವಾಗಿ ನಮ್ಮ ಜ್ಞಾನೋದಯ ಇರಬೇಕು. ಶೀಲ ಅಂದ್ರೆ ಆ ಜ್ಞಾನವನ್ನ ಜಾರಿ ಮಾಡ್ತಕ್ಕಂಥ ಸಚ್ಚಾರಿತ್ರ್ಯ ಇರಬೇಕು. ಕರುಣ ಅಂದ್ರೆ ಜೀವಿಗಳ ಮೇಲೆ, ಮನುಷ್ಯರ ಮೇಲೆ ಒಂದು ಪ್ರೀತಿ, ದಯೆ, ವಿಶ್ವಾಸ, ನಂಬಿಕೆ ಇರಬೇಕು. ಆಗ ಮಾತ್ರ ಪ್ರಬುದ್ಧ ಭಾರತ ಆಗ್ಲಿಕ್ಕೆ ಸಾಧ್ಯ. ಅನಾಗರಿಕ ಭಾರತವನ್ನ ನಾವು ಕಾಣಬಾರ್ದು, ಪ್ರಬುದ್ಧ ಭಾರತವನ್ನು ಕಾಣಬೇಕು ಅನ್ನೋ ಒಂದು ಸಂದೇಶವನ್ನ ಮೂಲತಃ ಹೇಳೋದಾದ್ರೆ ಈ ಜಾತಿ ವ್ಯವಸ್ಥೆ ಇದೆಯಲ್ಲ, 6243 ಜಾತಿಗಳು, ಇವೆಲ್ಲ ಕೂಡ ಮೂಲತಃ ಬುದ್ಧಿಸ್ಟ್ಗಳು. ಯಾವ ಉಳುವ ಯೋಗಿ ಇದ್ದಾನೋ, ಯಾವ ದುಡಿಯುವ ಕಾರ್ಮಿಕ ಇದ್ದಾನೋ, ಇವರೆಲ್ಲ ಮೂಲತಃ ಬುದ್ಧಿಸ್ಟ್. ಹಾಗಾಗಿ ನಾವು ಪ್ರಜ್ಞಾ, ಶೀಲ, ಕರುಣದ ಕಡೆಗೆ, ಭಾರತೀಯರೆಲ್ಲ ಬುದ್ಧನೆಡೆಗೆ ಅಂತಕ್ಕಂಥ ಒಂದು ಕಾಲುನಡಿಗೆ ಜಾತವನ್ನ ನಾವು ಮಂಡ್ಯದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂಗೆ ಗಾರ್ಲ್ಯಾಂಡ್ ಮಾಡಿ ಅಲ್ಲಿಂದ ಅನಿಕೆರೆಗೆ ಹೋಗಿ ಇದು ಜ್ಞಾನ ಪ್ರವಹಿಸಲಿ, ಎಲ್ಲರೂ ಮನುಷ್ಯತ್ವದಿಂದ ಬದುಕಲಿ, ಮನುಷ್ಯನನ್ನ ಮನುಷ್ಯನಾಗಿ ಕಾಣ್ತಕ್ಕಂಥ ಒಂದು ಪ್ರಕ್ರಿಯೆ ಮಾಡ್ತಕ್ಕಂಥ ಒಂದು ಉತ್ತಮವಾದ ಶಾಂತಿ, ಸೌಹಾರ್ದತೆ, ಪ್ರೀತಿಗಾಗಿ ಈ ನಡಿಗೆಯನ್ನ ನಾವು ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಈ ಕಾರ್ಯಕ್ರಮ ತುಂಬಾ ಅರ್ಥಪೂರ್ಣವಾಗಿರೋದ್ರಿಂದ ಯಶಸ್ವಿಯಾಗ್ಲಿ. ಈ ಪೂರ್ವಭಾವಿ ಸಭೆಗೆ ನಮ್ಮ ಜಿಲ್ಲೆಯ ಎಲ್ಲ ಪ್ರಗತಿಪರ ಚಿಂತಕರು ಬರಲಿ. ಈ ಸಭೆಯಲ್ಲಿ ಒಂದು ಪೂರ್ವಭಾವಿಯಾಗಿ ಯಾವ ರೀತಿಯಲ್ಲಿ ಶಿಸ್ತುಬದ್ಧವಾಗಿ ಆ ಜಾಥವನ್ನ, ಕಾಲ್ನಡಿಗೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ನಾವು ತೀರ್ಮಾನ ಮಾಡ್ತೀವಿ.
ಹನಕೆರೆ ಗ್ರಾಮದ ಮುಖಂಡ ಹನಕೆರೆ ಶಶಿ ಮಾತನಾಡಿ, ಹನಕೆರೆ ಘಟನೆ ವಿಚಾರವಾಗಿ ಯಾರೂ ವಿಚಲಿತರಾಗಬೇಕಾದ ಅವಶ್ಯಕತೆ ಇಲ್ಲ. ಹನಕೆರೆಯಲ್ಲಿ ಎಲ್ಲ ಸಮುದಾಯ ಒಟ್ಟಾಗಿದ್ದು, ಹನಕೆರೆಯ ಮೂಲಕ ದೇಶಕ್ಕೆ ಏಕತೆಯ ಶಾಂತಿ ಸಂದೇಶ ರವಾನಿಸಲಿ. ಈ ಕಾರ್ಯಕ್ಕೆ ಕಾಲಭೈರೇಶ್ವರ ದೇವಸ್ಥಾನ ಸಮಿತಿ ಪರವಾಗಿ ಬೆಂಬಲವಿದೆ. ಹನಕೆರೆ ಘಟನೆಯಿಂದ ನೋವಾಗಿದ್ದರೆ ಸಮಿತಿಯ ಪರವಾಗಿ ಕ್ಷಮೆ ಯಾಚನೆ ಮಾಡಿದರು.
ಕೆಲವರು ಕಿಡಿಗೇಡಿಗಳು ಶನಿವಾರ ಸಾಯಂಕಾಲ ಊರಿನ ಕೆಲ ಮಹಿಳೆಯರಿಗೆ, ಅಂದ್ರೆ ಪಾಪ ಅವರಿಗೆ ಸಮಾಜದ ಹೊರಗಿನ ಸಮಾಜ ಗೊತ್ತಿಲ್ಲದೆ ಇರ್ತಕ್ಕಂಥ ಕೆಲ ಮಹಿಳೆಯರನ್ನ ಅವರ ಉತ್ತೇಜನ ಮಾಡಿ ಊರಿನ ಪ್ರಮುಖ ಬೀದಿಗಳಲ್ಲಿ ಟಾಮ್ ಟಾಮ್ ಸೇರಿಸಿ ಭಾನುವಾರ ಬೆಳಿಗ್ಗೆ ಎಲ್ಲರೂ ಕೂಡ ಬರಬೇಕು ಅಂತೇಳಿ ದೇವಸ್ಥಾನದಲ್ಲಿ ಸನ್ನಿಧಿಯಲ್ಲಿ ಎಲ್ಲ ಕೂಡ ಸೇರ್ಕೊಂಡು ಒಂದು ಅಶಾಂತಿಯಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಿ ಬಹುಶಃ ನಮ್ಮೂರಿನ ಇತಿಹಾಸದಲ್ಲಿ ಗಂಗರಾಜ ಹೇಳ್ದಂಗೆ ಇದುವರೆಗೂ ಕೂಡ ದಲಿತರು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡಿದ್ರೆ ನಮ್ಮ ಸಹಭಾಗಿಗಳು ಅವ್ರಿಗೂ ಕೂಡ ನಮಗೂ ಕೂಡ ಇದುವರೆಗೂ ಒಂದೇ ಒಂದು ಯಾವುದೇ ರೀತಿಯಾದಂತ ಗಲಾಟೆ ಆಗ್ಲಿ, ಸಂಘರ್ಷ ಆಗ್ಲಿ, ಮತ್ತೆ ಯಾವುದೇ ಆದಂತ ಜಾತಿ ನಿಂದನೆ ಕೇಸ್ಗಳಾಗಿರ್ಲಿ ನಮ್ಮೂರಿನ ಇತಿಹಾಸದಲ್ಲಿ ಇದುವರೆಗೂ ಕೂಡ ಆಗಿರಲಿಲ್ಲ. ಅಷ್ಟೇ ಅನ್ಯೋನ್ಯತೆಯಿಂದ ನಾವು ನಮ್ಮ ಸ್ನೇಹಿತರೆಲ್ಲ ಒಟ್ಟುಗೂಡಿ ಸಹಬಾಳ್ವೆಯನ್ನ ಮಾಡ್ತಾ ಇದ್ವಿ. ಬಹುಶಃ ನೀವು ನಮ್ಮೂರಿಗೆ ಬಂದು ನೀವು ನೋಡಿ, ನಮ್ಮೂರಿನ ಮಧ್ಯಭಾಗದಲ್ಲೇ ಇರ್ತಕ್ಕಂಥವ್ರು ನಮ್ಮ ಆತ್ಮೀಯರು ಏನಿದ್ದಾರೆ, ಊರಿನ ಮಧ್ಯಭಾಗದಲ್ಲೇ ಇರ್ತಕ್ಕಂಥದ್ದು ನಮ್ಮ ಅನಕೆರೆ ಗ್ರಾಮ ಏನಿದೆ, ಆ ಗ್ರಾಮದ ಮಧ್ಯ ನೀವು ನೋಡಿದ್ರಿ, ಗ್ರಾಮದ ಮಧ್ಯದಲ್ಲೇ ಇರ್ತಕ್ಕಂಥವ್ರು. ಸೊ ಹಾಗಾಗಿ ನಾವು ಸಹಬಾಳ್ವೆಯನ್ನ ಮಾಡ್ಕೊಂಡು ಬರ್ತಾ ಇದ್ವಿ. ಅಂತ ಸಂದರ್ಭದಲ್ಲಿ ಕಳೆದ ಭಾನುವಾರ ಒಂದಷ್ಟು ಜನ ಇದನ್ನ ಪ್ರವೋಕ್ ಮಾಡಿ ಗಲಭೆ ಮಾಡಲಿಕ್ಕೆ ಕಾರಣಕರ್ತರಾದರು.
ಸುದ್ದಿಗೋಷ್ಠಿಯಲ್ಲಿ ಸ್ವಾಭಿಮಾನಿ ಸಮಾಜದ ರಾಜ್ಯಾಧ್ಯಕ್ಷ ಎಚ್ಎನ್ ನರಸಿಂಹಮೂರ್ತಿ, ಟಿಪ್ಪು ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಅಮ್ಜದ್ ಪಾಷಾ, ವಕೀಲ ಜಯರಾಮಯ್ಯ, ಮೋಹನ್ ದೇವಯ್ಯ ಹಾಜರಿದ್ದರು. ಕೆಪಿಸಿಸಿ ಎಸ್ಸಿ/ಎಸ್ಟಿ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾಗಿ ತಿಬ್ಬನಹಳ್ಳಿ ರಮೇಶ್ ನೇಮಕಗೊಂಡ ಹಿನ್ನೆಲೆ ತಿಬ್ಬನಹಳ್ಳಿ ರಮೇಶ್ರನ್ನ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಸುರೇಶ್ ಕಂಠಿ ಸನ್ಮಾನಿಸಿ ಅಭಿನಂದಿಸಿದರು. ಇಂದು ಮಂಡ್ಯ ನಗರದ ರೈತ ಸಭಾಂಗಣದ ಬಳಿ ನೂತನ ಎಸ್ಸಿ/ಎಸ್ಟಿ ವಿಭಾಗದ ನೂತನ ರಾಜ್ಯ ಉಪಾಧ್ಯಕ್ಷರಿಗೆ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಸುರೇಶ್ ಕಂಠಿ ನೇತೃತ್ವದಲ್ಲಿ ಅಭಿನಂದನೆ ಸಲ್ಲಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ತಿಬ್ಬನಹಳ್ಳಿ ರಮೇಶ್, ಸಚಿವ ಚಲುವರಾಯಸ್ವಾಮಿ ಹಾಗೂ ಜಿಲ್ಲೆಯ ಶಾಸಕರ ಆದೇಶದ ಮೇರೆಗೆ ನನ್ನನ್ನು ರಾಜ್ಯ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಎಸ್ಸಿ/ಎಸ್ಟಿ ವಿಭಾಗದಲ್ಲಿ ಶ್ರಮಿಸುತ್ತೇನೆ ಅಂತ ತಿಳಿಸಿದರು.
ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಸಾಹೇಬರು ಆದೇಶದ ಮೇರೆಗೆ ಹಾಗೂ ನಮ್ಮ ಮಳವಳ್ಳಿ ತಾಲೂಕು ಶಾಸಕರಾದಂಥ ನರೇಂದ್ರ ಸ್ವಾಮಿಯವರು ಹಾಗೂ ನನ್ನ ಮಂಡ್ಯ ಜಿಲ್ಲೆಯ ಎಲ್ಲ ಶಾಸಕರುಗಳ ಆದೇಶದ ಮೇರೆಗೆ ನನ್ನನ್ನು ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕಾಂಗ್ರೆಸ್ ಸಮಿತಿ ರಾಜ್ಯ ಉಪಾಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಅದರಂತೆ ನಾನು ಇನ್ನು ಮುಂದೆ ನನ್ನದೇ ಆದಂಥ ಪಕ್ಷ ಸಂಘಟನೆಗೆ ತೊಡಗಿಸ್ಕೊಂಡು ನನ್ನ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತೀನಿ ಅಂತ ನಾನು ಎರಡು ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಬಳಿಕ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸುರೇಶ್ ಕಂಠಿ ಮಾತನಾಡಿ, ರಮೇಶ್ ಅವರನ್ನ ರಾಜ್ಯ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಹೆಚ್ಚಿನ ಕೆಲಸ ಮಾಡಿ ಪಕ್ಷಕ್ಕೆ ಹೆಚ್ಚಿನ ಬಲ ತರಬೇಕು. ಶೋಷಿತ ಸಮುದಾಯಗಳ ಪಕ್ಷಕ್ಕೆ ಸೆಳೆಯುವ ಕೆಲಸ ಮಾಡಲಿ. ಸರ್ಕಾರ ಕೊಟ್ಟಿರುವ ಕಾರ್ಯಕ್ರಮವನ್ನ ಜನರ ಬಳಿ ತಲುಪಿಸುವ ಕೆಲಸ ಮಾಡಲಿ. ಅವರಿಗೆ ಭಗವಾನ್ ಬುದ್ಧ ಆಶೀರ್ವಾದ ಮಾಡಲಿ ಅಂತ ತಿಳಿಸಿದರು.
ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ರಾಜ್ಯ ಉಪಾಧ್ಯಕ್ಷರನ್ನಾಗಿ ನಮ್ಮೆಲ್ಲರ ಆತ್ಮೀಯರು, ನನ್ನ ಆತ್ಮೀಯರು ಆದಂಥ ತಿಬ್ನಳ್ಳಿ ರಮೇಶ್ರವರು ಕ್ಲಾಸ್ 1 ಕಾಂಟ್ರಾಕ್ಟ್ರು, ಅವ್ರನ್ನ ರಾಜ್ಯ ಉಪಾಧ್ಯಕ್ಷರನ್ನಾಗಿ ಈಗ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಾಗೂ ನನ್ನೆಲ್ಲರ ಆತ್ಮೀಯರ ವತಿಯಿಂದ ಅವರಿಗೆ ಇವತ್ತು ತವರಿನ ಒಂದು ಸನ್ಮಾನವನ್ನು ಈ ಸಂದರ್ಭದಲ್ಲಿ ಏರ್ಪಡಿಸಿದ್ದು. ಅವರು ಉತ್ತಮ ಸ್ನೇಹಜೀವಿ, ಎಲ್ಲ ನಾಯಕರನ್ನು ಪ್ರೀತಿ ವಿಶ್ವಾಸನ ಗಳಿಸ್ಕೊಂಡಿದ್ದಾರೆ. ಅದೇ ರೀತಿ ಪಕ್ಷಕ್ಕಾಗಿ ಇಡೀ ರಾಜ್ಯದಲ್ಲಿ ಪಕ್ಷ ಸಂಘಟನೆ ಕೆಲಸ, ಪಕ್ಷವನ್ನು ಸಂಘಟನೆ ಮಾಡುವಂಥ ಕೆಲಸವನ್ನು ಮಾಡಿ ಪಕ್ಷಕ್ಕೆ ಹೆಚ್ಚಿನ ಬಲವನ್ನು ತಂದುಕೊಡ್ಬೇಕು. ಅದ್ರ ಜೊತೆಗೆ ಎಲ್ಲ ಶೋಷಿತ ಸಮುದಾಯಗಳನ್ನು ಪಕ್ಷಕ್ಕೆ ಸೆಳೆಯುವಂಥ ಕೆಲಸ ಮಾಡಿ ಪಕ್ಷದ ಎಲ್ಲ ಕಾರ್ಯಕ್ರಮಗಳು, ಪಕ್ಷ ಇವತ್ತು ಏನೇನು ಕಾರ್ಯಕ್ರಮಗಳನ್ನು ಜನಸಾಮಾನ್ಯರಿಗೆ ಕೊಟ್ಟಿದೆ, ಆ ಕಾರ್ಯಕ್ರಮಗಳನ್ನು ಜನರ ಬಳಿಗೆ ತಲುಪುವಂಥ ಕೆಲಸವನ್ನು ರಮೇಶ್ ಅವರು ಮಾಡಬೇಕು ಅಂತ ಈ ಮೂಲಕ ಮನವಿಯನ್ನು ಮಾಡ್ತಾ, ಅವರಿಗೆ ಭಗವಾನ್ ಬುದ್ಧ, ಕ್ರಾಂತಿಕಾರಿ ಬಸವಣ್ಣ, ಬಾಬಾ ಸಾಹೇಬ್ ಅಂಬೇಡ್ಕರ್, ಕುವೆಂಪುರವರ ಆದರ್ಶವನ್ನು ಪಾಲಿಸ್ಕೊಂಡು ಅವರು ಮುಂದೆ ರಾಜಕೀಯ ಶಕ್ತಿಯನ್ನು ಇನ್ನೂ ಹೆಚ್ಚು ಬೆಳೆಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಇದೇ ವೇಳೆ ಕೆಪಿಸಿಸಿ ರಾಜ್ಯ ಸಂಚಾಲಕ ಲವ, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಕುಮಾರಸ್ವಾಮಿ, ಸುಂಡಹಳ್ಳಿ ಸಿದ್ದರಾಜು, ದೀಪಕ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ಮಂಡ್ಯ ತಾಲೂಕಿನ ಬಿ ಹೊಸೂರು ಗ್ರಾಮ ಪಂಚಾಯತ್ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಸಿ ಬೋರಯ್ಯ ಅವಿರೋಧವಾಗಿ ಆಯ್ಕೆಯಾದರು. ಹಿಂದಿನ ಅಧ್ಯಕ್ಷ ಬಿಕೆ ಕುಮಾರ್ ರಾಜೀನಾಮೆಯಿಂದ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಿಗದಿಯಾಗಿದ್ದು, 21 ಸದಸ್ಯರಲ್ಲಿ 15 ಜನ ಸದಸ್ಯರು ಮಾತ್ರ ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದರು. ಅಧ್ಯಕ್ಷ ಸ್ಥಾನಕ್ಕೆ ಸಿ ಬೋರಯ್ಯ ಮಾತ್ರ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ಗಣೇಶ್ ಹೆಗ್ಡೆ ಅವರು ಸಿ ಬೋರಯ್ಯ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಘೋಷಣೆ ಮಾಡಿದರು. ನಂತರ ನೂತನ ಅಧ್ಯಕ್ಷ ಸಿ ಬೋರಯ್ಯ ಮಾತನಾಡಿ, ಗ್ರಾಮದ ಮುಖಂಡರು ಹಾಗೂ ಗ್ರಾಮಸ್ಥರ ಸಹಕಾರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅವಿರೋಧವಾಗಿ ಆಯ್ಕೆ ಮಾಡಿದ ಸದಸ್ಯರಿಗೆ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಸದಸ್ಯರ ಜೊತೆಗೂಡಿ ಪಂಚಾಯಿತಿಯನ್ನು ಅಭಿವೃದ್ಧಿಯತ್ತ ಸಾಗಿಸುತ್ತೇನೆ ಅಂತ ತಿಳಿಸಿದರು.
ಬಿ ಹೊಸೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ಇದ್ದು, ಎಲ್ಲ ಊರಿನ ಗ್ರಾಮಸ್ಥರು, ಮುಖಂಡರು ಹಾಗೂ ನಮ್ಮ ಎಲ್ಲ ಸದಸ್ಯರು ಸೇರಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುವುದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮುಂದೆ ನನ್ನ ಅವಧಿಯಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ನಾನು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತೀನಿ ಅಂತೇಳಿ ಈ ದಿನ ಭರವಸೆಯನ್ನು ಕೊಡ್ತಾ ಇದ್ದೀನಿ.
ಜೆಡಿಎಸ್ ಮುಖಂಡ ಬಿಳಿದೇಗ್ಲು ಪ್ರತಾಪ್ ಮಾತನಾಡಿ, ಬಿ ಹೊಸೂರು ಗ್ರಾಮ ಪಂಚಾಯತ್ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಸಿ ಬೋರಯ್ಯ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಿದರು. ಬಿ ಹೊಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರಿಗೂ ಜೆಡಿಎಸ್ ಮುಖಂಡರುಗಳಾದ ಬಿಆರ್ ರಾಮಚಂದ್ರ, ವಿಜಯಾನಂದ, ಕೆಬ್ಬಳ್ಳಿ ಆನಂದ್, ಸ್ಥಳೀಯ ಮುಖಂಡರಾದ ಮಹೇಶ್, ಶ್ರೀಧರ್, ಬಿ ಹೊಸೂರು ರಾಮಣ್ಣ ಅವರುಗಳ ಸಹಕಾರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಜೆಡಿಎಸ್ ಪಕ್ಷದ ಪರವಾಗಿ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು. ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರ ಜೊತೆಗೂಡಿ ಮೂಲಭೂತ ಸೌಲಭ್ಯಗಳ ಬಗ್ಗೆ ಹರಿಸುವಂತಹ ನಿಟ್ಟಿನಲ್ಲಿ ಸಿ ಬೋರಯ್ಯ ಅವರು ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡಲಿದ್ದಾರೆ ಎಂದರು.
JDS ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಬಿ ಹೊಸೂರು ಪಂಚಾಯತಿ ಅಧ್ಯಕ್ಷರಾದಂಥ ಶಿವಭರಣ್ಣ ಅವ್ರಿಗೆ ಮತ್ತು ನನ್ನೆಲ್ಲ ಪಂಚಾಯತಿ ಉಪಾಧ್ಯಕ್ಷರಾದಂಥ ಪವಿತ್ರ ಅವ್ರಿಗೆ ಮತ್ತು ನಮ್ಮೆಲ್ಲ ನಿರ್ದೇಶಕರಿಗೆ ಇವತ್ತು ಸದಸ್ಯರಿಗೆ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ನಡೆದಂಥ ಚುನಾವಣೆಯಲ್ಲಿ ಅವಿರೋಧವಾಗಿ ಇವತ್ತು ಶಿವಬರಣ್ಣ ಅವ್ರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಾರೆ. ಅವ್ರಿಗೆಲ್ಲ ನಮ್ಮ ಏಳು ಊರು ಬಿ ಹೊಸೂರು ಪಂಚಾಯತಿ ವ್ಯಾಪ್ತಿಯ ಎಲ್ಲರೂ ಜನಗೂ ಮತ್ತು ನಮ್ಮ ನಾಯಕರಾದಂಥ ರಾಮಚಂದ್ರಣ್ಣವರು, ವಿಜಯಾನಂದ್ ಅವರು, ನಮ್ಮ ಸ್ಥಳೀಯ ನಾಯಕರಾದಂಥ ಮಹೇಶ್ ಅಣ್ಣವರು, ಶ್ರೀಧರ್ ಅವರು, ಬಿ ಹೊಸೂರು ರಾಮಣ್ಣವರು, ಮುಖ್ಯವಾಗಿ ಜಿ ಕೆಬ್ಬಳ್ಳಿ ಆನಂದಣ್ಣವರು, ಅವರು ಹಿನ್ನೆಲೆಯಾಗಿ ನಮಗೆ ಸಹಾಯ ಮಾಡಿ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಂತಂದರೆ ಅವರು ಅದ್ಭುತವಾಗಿ ನಮಗೆ ಸಹಾಯ ಮಾಡಿರ್ತಾರೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ, ನಮ್ಮ JDS ಪಕ್ಷದ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಇನ್ನು ಮುಂದಿನ ದಿವಸಗಳಲ್ಲಿ ನಮ್ಮೆಲ್ಲ ಸದಸ್ಯರು ಒಗ್ಗೂಡಿ ಏನು ಮೂಲಭೂತ ಸೌಕರ್ಯಗಳಾದಂಥ ಒಂದು ಕರೆಂಟ್ ಇರ್ಬೋದು, ನೀರಿನ ಸಮಸ್ಯೆಗಳಿರಬೇಕು, ಅದೆಲ್ಲನೂ ಬಗೆಹರಿಸೋ ನಿಟ್ಟಿನಲ್ಲಿ ಶಿವಬರಣ್ಣವರು ಮತ್ತು ಹಿಂದೆಯಿಂದ ಇದ್ದಂಥ ಅಧ್ಯಕ್ಷರುಗಳು ಸಂಪೂರ್ಣವಾಗಿ ಯಾವುದೇ ಕೊರತೆ ಇಲ್ದಂಗೆ ನಡ್ಸ್ಕೊಂಬಂದಿದ್ದಾರೆ. ಮುಂದಕ್ಕೂ ಸದಾ ನಮ್ಮ ಶಿವಬರಣ್ಣವರು ಇದೇ ರೀತಿ ನಡ್ಸ್ಕೊತಾರೆ ಅನ್ನೋಂಥ ಗೌರವ ಅವ್ರಿಗೆ, ಅವ್ರ ಮೇಲೆ ನಮ್ಮ ನಂಬಿಕೆ ಅವ್ರ ಮೇಲೆ ನಮ್ಮದು ಅಪಾರವಾಗಿ ಇದೆ ಅಂತೇಳಿ.
ಈ ವೇಳೆ ನೂತನ ಅಧ್ಯಕ್ಷ ಸಿ ಬೊರಯ್ಯರನ್ನ ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರುಗಳು, ಗ್ರಾಮಸ್ಥರುಗಳು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ದೊಡ್ಡಮ್ಮತಾಯಿ, ಜಿಪಿ ಮಹೇಶ್, ಹೊಸೂರು ಶ್ರೀಧರ್, ಕೃಷ್ಣೇಗೌಡ, ರಾಮೇಗೌಡ, ಕೆಬ್ಬಳ್ಳಿ ರಮೇಶ್, ಕೆಬ್ಬಳ್ಳಿ ಶಿವಲಿಂಗೇಗೌಡ, ಹಂಚನಹಳ್ಳಿ ಜಯೇಂದ್ರ, ಶಂಕರಾಚಾರಿ, ನಂದೀಶ್, ದಿವ್ಯಾ, ಪವಿತ್ರ, ಕೆ ಗೌಡಗೆರೆ ಮನು, ಶ್ರೀಧರ್, ಕಾಂತರಾಜು ಸೇರಿದಂತೆ ಸದಸ್ಯರುಗಳು, ಪಿಡಿಒ ಮಹೇಶ್, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಮಂಡ್ಯ ಉಪವಿಭಾಗ ಮಟ್ಟದ ನಗರ ವ್ಯಾಪ್ತಿಯ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ ಗ್ರಾಹಕರ ಸಲಹಾ ಸಮಿತಿ ಸದಸ್ಯರಾಗಿ ನಾಮನಿರ್ದೇಶನಗೊಂಡ ಸದಸ್ಯರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗ ಆದೇಶ ಪತ್ರ ವಿತರಿಸಿ ಅಭಿನಂದಿಸಿದರು. ಮಂಡ್ಯ ಉಪವಿಭಾಗ ಮಟ್ಟದ ಎಂಪಿ ರಸ್ತೆ ಗ್ರಾಹಕ ಸಲಹಾ ಸಮಿತಿಗೆ ಶಿವರುದ್ರ ಅವರನ್ನ, ಶುಗರ್ ಟೌನ್ ವ್ಯಾಪ್ತಿಗೆ ಕೃಷ್ಣ, ರೇವತಿರವರನ್ನ, ಗುತ್ತಲು ವ್ಯಾಪ್ತಿಗೆ ರಾಜು, ರಾಘವೇಂದ್ರರವರನ್ನ ಹಾಗೂ ಮಮತಾ, ಜಯಲಕ್ಷ್ಮಿ ಅವರಿಗೆ ಆದೇಶ ಪತ್ರವನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಚಿದಂಬರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರುದ್ರಪ್ಪ, ಕಾಂಗ್ರೆಸ್ ಹಿರಿಯ ಮುಖಂಡ ಶಿವನಂಜು, ನಗರಸಭಾ ಸದಸ್ಯರಾದ ಶ್ರೀಧರ್, ಮಹಿಳಾ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್, ಸೋನಿಯಾ, ಬ್ರಿಗೇಡ್ ಅಧ್ಯಕ್ಷರಾದ ವೀಣಾಶಂಕರ್, ರಾಮಕೃಷ್ಣ, ಕಮಲರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಾರಿ ಟ್ರಸ್ಟ್ ಸಂಸ್ಥಾಪಕ ಕಾರ್ಯದರ್ಶಿ ಸಿಎಸ್ ಮುರಳೀಧರ್ ಅವರು ಮಕ್ಕಳ ದಿನಾಚರಣೆ ಪ್ರಯುಕ್ತ ಟಿ ನರಸೀಪುರ ತಾಲೂಕಿನ ತಲಕಾಡು ಗ್ರಾಮದಲ್ಲಿರುವ ಸುಬ್ಬಣ್ಣ ವಿದ್ಯಾರ್ಥಿನಿಯರ ಪ್ರೌಢಶಾಲಾ ಮಕ್ಕಳಿಗೆ ಬಳೆಗಳನ್ನು ನೀಡುವ ಮೂಲಕ ವಿಶೇಷವಾಗಿ ಆಚರಿಸಿದರು. ಬಳಿಕ ಮಾತನಾಡಿದ ಅವರು, ನಮ್ಮ ನಾಡಿನ ಸಂಸ್ಕೃತಿಯನ್ನ ಹೆಣ್ಣು ಮಕ್ಕಳು ಮರೆಯಬಾರದೆಂಬುವ ಕಾರಣಕ್ಕೆ ನಮ್ಮ ಹಿಂದಿನ ತಲೆಮಾರಿನವರು ಬಳೆ, ಅರಿಶಿನ, ಕುಂಕುಮ ಮಹತ್ವದ ಬಗ್ಗೆ ಇಟ್ಕೊಂಡಿದ್ದ ಭಾವನಾತ್ಮಕ ಸಂಬಂಧಗಳು ಇಂದಿನ ಪೀಳಿಗೆ ಮುಂದುವರಿಸಿಕೊಂಡು ಹೋಗಬೇಕೆಂಬ ಆಶಯದಿಂದ ಈ ಒಂದು ಕಾರ್ಯಕ್ರಮ ಆಯೋಜಿಸಿ ಶಾಲೆಯ ಎಲ್ಲಾ ಹೆಣ್ಣು ಮಕ್ಕಳಿಗೆ ಬಳೆಗಳನ್ನು ತೊಡಿಸಲಾಗಿದೆ ಎಂದರು. ಈ ವೇಳೆ ಮಕ್ಕಳ ಪೋಷಕರು ನಾರಿ ಟ್ರಸ್ಟ್ನ ಈ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದರು.